ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅಜ್ಞಾನಾತಿಮಿರಾಂಧಸ್ಯ ಜ್ಞಾನಾಂಜನಶಲಾಶಯಃ ಚಕ್ಷುರುಕ್ಷಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈ ಮೀನರಾಶಿ ಅಧಿಪತಿಯೂ ಗುರುವಾಗ್ತಾನೆ. ವೀಕ್ಷಕ ಸ್ನೇಹಿತರಲ್ಲಿ ನಾನು ಇದನ್ನು ವಿಶೇಷವಾದಂತಹ ದಿನವಾಗಿ ನಾನು ಇದನ್ನು ತೆಗೆದುಕೊಳ್ತೇನೆ. ಈ ದಿನ ನಿಮಗೆ ಈ ಮೀನರಾಶಿಯವರಿಗೆ ಜೂನ್ ತಿಂಗಳಲ್ಲಿ ನಾನು ಒಂದು ಕಿವಿ ಮಾತನ್ನು ಏನಕ್ಕೆ ಕೇಳ್ತೀನಿ ಅಂತ ಅಂದರೆ, ಭಾಳ ಆತುರದಲ್ಲಿ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ, ತುಂಬ ರೆಸ್ಟ್ ಇಲ್ಲದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಿ, ದೂರ ದೂರದ ಪ್ರಯಾಣಗಳನ್ನು ಮಾಡ್ತಾ ಇದ್ದೀರಿ. ಭಾಳ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. 12ನೇ ಮನೆಯಲ್ಲಿರುವಂತಹ ದ್ವಾದಶ ಸ್ಥಾನದಲ್ಲಿರುವಂತಹ ಶನಿಗ್ರಹ, ಜೊತೆಲಿ ಸಾಡೆ ಸಾ ಶನಿಗ್ರಹ, ದ್ವಾದಶದಲ್ಲಿರುವಂತಹ ಶನಿಗ್ರಹ, ಜನ್ಮದಲ್ಲಿರುವಂತಹ ರಾಹುಗ್ರಹ ಭಾಳ ಕೆಡುಕನ್ನು ಮಾಡಲಿಕ್ಕೆ ಕಾಯ್ತಾ ಇರತ್ತೆ, ಅನಿಷ್ಟಗಳನ್ನು ಸೃಷ್ಟಿ ಮಾಡಲಿಕ್ಕೆ ಕಾಯ್ತಾ ಇರತ್ತೆ. ಹೊರಗಡೆ ಪ್ರಯಾಣದ ಸಮಯದಲ್ಲಿ ಭಾಳ ಜಾಗರೂಕತೆಯಿಂದ ಇರಬೇಕಾಗ್ತದೆ, ಮೈಯೆಲ್ಲ ಕಣ್ಣಾಗಿರಬೇಕಾಗ್ತದೆ. ಯಾರಿಗೆ ಅಂತ ಅಂದರೆ ಅದು ಮೀನರಾಶಿಯವರಿಗೆ. ನೀವು ಸುಮ್ಮನೆ ನಿಂತಿದ್ರೂ ಸಹ ವಾಹನಗಳಿಂದ ನಿಮ್ಮನ್ನು ಗುದ್ದಿ ಆಕ್ಸಿಡೆಂಟ್ ಮಾಡುವಂಥ ಸನ್ನಿವೇಶಗಳಿರುತ್ತೆ. ಮೀನರಾಶಿಯವರು ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಮೀನರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಅಪಘಾತಗಳು, ವಾಹನದಿಂದ ಸಮಸ್ಯೆಗಳು, ಕಂಟಕಗಳು ಸೃಷ್ಟಿಯಾಗುವಂಥ ವಾತಾವರಣ ಇರುತ್ತೆ. ಭಾಳ ಜಾಗರೂಕತೆಯಿಂದ ಇರಬೇಕಾಗ್ತದೆ. ನೀವು ಎಲ್ಲೇ ಹೋದರೂ ಸಹ ಆದಷ್ಟು ಸಹ ಭಾಳ ಎಚ್ಚರಿಕೆಯನ್ನು ವಹಿಸಿ. ನೀವು ಎಲ್ಲೇ ಬಂದರೂ ಸಹ ನಿಮ್ಮ ವಾಹನದ ಬಗ್ಗೆ, ನೀವು ನಡ್ಕೊಂಡು ಹೋಗ್ಬೇಕಾದ್ರೆ ರಸ್ತೆ ಬಗ್ಗೆ ಭಾಳ ಗಮನವನ್ನು ಹರಿಸ್ಬೇಕಾಗ್ತದೆ ಈ ಜೂನ್ ತಿಂಗಳು ಪೂರ್ಣವಾಗಿ ನೀವು. ಅನಂತರದಲ್ಲಿ ನಿಮಗೆ ಜನ್ಮದಲ್ಲಿ ರಾಹು ಇದ್ದಾನೆ, ದೇಹದಲ್ಲಿ ಆಯಾಸ, ಸುಸ್ತು, ಸಂಕಟ, ಹೊರಗಡೆ ಅತಿಯಾದಂಥ ಸುತ್ತಾಟಗಳು, ಅಲೆದಾಟಗಳು ಎಲ್ಲವೂ ಸಹ ಇರುತ್ತೆ. ಹಣಕಾಸಿನ ಲಾಭ ಅಂತೂ ಸಂಪೂರ್ಣವಾಗಿ ನೆಲ ಕಚ್ಚುತ್ತೆ. ನೀವೆಷ್ಟು ಪ್ರಯತ್ನ, ಎಷ್ಟು ಕೆಲಸ ಕಾರ್ಯಗಳು, ಎಷ್ಟು ಒತ್ತಡ, ಎಷ್ಟು ಹೊರಗಡೆ ಸುತ್ತಾಟ ಏನು ಮಾಡಿದ್ರೂ ಸಹ ಅದು ತಕ್ಕಂಥ ನಿಮ್ಮ ಶ್ರಮಕ್ಕೆ ತಕ್ಕಂತಹ ಫಲಗಳು ಸಿಗೋದಿಲ್ಲ. ನಿಮ್ಮ ಶ್ರಮಕ್ಕೆ ತಕ್ಕಂತಹ ಅನುಕೂಲತೆಗಳು, ಹಣಕಾಸಿನ ವ್ಯವಹಾರಗಳು ಅನುಕೂಲಗಳನ್ನು ತಂದುಕೊಡೋದಿಲ್ಲ. ಅದರ ಬಗ್ಗೆ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ ಮೀನರಾಶಿಯವರು. ಅನಂತರದಲ್ಲಿ ಮೀನರಾಶಿಯವರಿಗೆ ಎರಡನೇ ಮನೆಯಲ್ಲಿ ಕುಜ, ಮೂರನೇ ಮನೆಯಲ್ಲಿ ಗುರು, ನಾಲ್ಕನೇ ಮನೆಯಲ್ಲಿ ಶುಕ್ರ ಮತ್ತು ರವಿ ಮತ್ತು ಬುಧ ಇಷ್ಟೆಲ್ಲರೂ ಸೇರಿಕೊಳ್ಳೋದ್ರಿಂದ ನಿಮಗೆ ಯಾರು ರೈತಾಪಿ ವರ್ಗದಲ್ಲಿದ್ದರೆ ಈ ಮೀನರಾಶಿಯವರು ಏನೇ ಬೆಳೆಯನ್ನು ಬೆಳೆದರೂ ಸಹ ನಷ್ಟವಾಗುತ್ತೆ, ಯಾವುದೇ ಸಾಕಾಣಿಕೆ ಮಾಡಿದ್ರೂ ಸಹ ನಷ್ಟವಾಗುತ್ತೆ, ಯಾವುದೇ ಬಿಸ್ನೆಸ್ ಮಾಡಿದ್ರೂ ಸಹ ನಷ್ಟವಾಗುತ್ತೆ. ಏನನ್ನು ಮಾಡೋಕ್ಕೋದ್ರೂ ಹೋದ ತಿಂಗಳು ತುಂಬ ಬಿಸ್ನೆಸ್ ಚೆನ್ನಾಗಿತ್ತು ಸರ್, ನಮಗೆ ಈ ತಿಂಗಳು ಯಾಕೋ ಬಿಸ್ನೆಸ್ ಚೆನ್ನಾಗಿಲ್ಲ ಅಂತ ವಾತಾವರಣಗಳು ಬರುತ್ತೆ. ಹಣಕಾಸನ್ನು ಕಳತನವಾಗುವಂಥ ಸನ್ನಿವೇಶಗಳಿರುತ್ತೆ, ಅಮೂಲ್ಯ ವಸ್ತುಗಳನ್ನು ಕಳ್ಕೊಳ್ಳುವಂಥ ಸಮಸ್ಯೆಗಳು ಇರುತ್ತೆ. ಯಾರೋ ಕಷ್ಟ ಅಂತ ಬಂದು ನೀವೇನಾದರೂ ಅವ್ರಿಗೆ ಸಹಕಾರ ಸಹಯೋಗ ಮಾಡೋಕ್ಕೋದ್ರೆ ಅದರಿಂದಲೇ ನಿಮಗೆ ಮಾರಕವಾಗುತ್ತೆ. ಯಾಕೆ ಅಂದರೆ ಮತ್ತೆ ಅವರು ವಾಪಸ್ ನಿಮಗೆ ದುಡ್ಡನ್ನು ಹಿಂತಿರುಗಿಸ್ಕೊಡೋದಿಲ್ಲ, ನಿಮಗೆ ಶತ್ರುತ್ವ ಬೆಳೆಸ್ಕೊತಾನೆ, ಕೊನೆಗೆ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾನೆ. ಇದ್ರ ಬಗ್ಗೆ ಬಹಳ ಜಾಗರೂಕತೆಯಿಂದ ಇರಬೇಕಾಗ್ತದೆ ಮೀನರಾಶಿಯವರು. ಮೀನರಾಶಿಯವರು ಇದೆಲ್ಲದಕ್ಕೂ ಸಹ ಮೀರಿದಂತಹ ಸಮಸ್ಯೆ ನಾನು ಆಗಲೇ ಹೇಳಿದೆ, ಜಾಗರೂಕತೆಯನ್ನು ವಹಿಸಬೇಡಿ. ಯಾವುದೇ ಸಂದರ್ಭದಲ್ಲೂ ಸಹ ಭಾಳ ಆಲೋಚನೆಗಳನ್ನು ಮಾಡಿ. ಮನೆಯಿಂದ ಹೊರಬೇಕಾದ್ರೆ ನಿಮಗೆ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಅದು ಅವಶ್ಯಕತೆ ಇದ್ದರೆ ಮಾತ್ರ ಕೆಲಸ ಕಾರ್ಯಕ್ಕೆ ಹೋಗಬೇಕಾಗ್ತದೆ. ಇಲ್ಲವಾದರೆ ಸುಮ್ಮನೆ ಅನವಶ್ಯಕವಾಗಿ ಹೊರಗಡೆ ಸುತ್ತಾಟ, ಅಲೆದಾಟ, ಯಾರೋ ಫ್ರೆಂಡ್ಸ್ ಕರೆದ್ರು ಅಂತ ರೌಂಡ್ ಹಾಕೊಂಬರ್ತೀನಿ, ಯಾರೋ ಫ್ರೆಂಡ್ಸ್ ಕರೆದ್ರೆ ಎಲ್ಲೋ ಟ್ರಿಪ್ ಹೋಗ್ತೀನಿ, ಖಂಡಿತವಾಗಿ ಜೂನ್ ತಿಂಗಳು ಈ ಮೀನರಾಶಿಯವರು ಖಂಡಿತವಾಗಿ ಮಾಡಬಾರ್ದು. ಅವನು ಬಚಾವಾಗ್ತಾನೆ, ಕೊನೆಗೆ ನಾವು ತಗ್ಲಾಕೊಳ್ತೀವಿ, ಸಮಸ್ಯೆಗಳು ಬರುತ್ತೆ, ಕಂಟಕ ಇದೆ, ವಾಹನದಲ್ಲಿ ಕಂಟಕ, ಅಪಘಾತ ಕಂಟಕವಾಗುವಂತಹ ದಿನಗಳು ಜೂನ್ ತಿಂಗಳಲ್ಲಿ ಮೀನರಾಶಿಯವರಿಗಿರುತ್ತೆ. ಬಹಳ ಜಾಗರೂಕತೆಯಿಂದ ಇರಬೇಕಾಗ್ತದೆ. ಆದಷ್ಟು ಸಹ ಈ ಮೀನರಾಶಿ ಅಧಿಪತಿಯಾದಂಥವನು ಗುರುಗ್ರಹ. ಆದ್ದರಿಂದ ನಿಮಗೆ ಸಾಧ್ಯವಾದರೆ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಒಂದು ಬಾರಿ ನಾವೇನಾದ್ರು ಹೋಗಿ ಬರಬೇಕು ಅಂತ ಅನ್ನಂಗಿದ್ರೆ ರಾಯರಿಗೆ ಒಂದ್ಸಲಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಇಲ್ಲಾಂದರೆ ಇಲ್ಲಿಂದನೇ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಮಯ ಮುಗಿದ ನಂತರದಲ್ಲಿ, ಜೂನ್ ತಿಂಗಳಾದ ನಂತರದಲ್ಲಿ ಬೇಕಾದ್ರೆ ರಾಯರ ಪ್ರಾರ್ಥನೆ ಹೋಗಿ ದರ್ಶನ ಮಾಡೋಣ. ಯಾಕೆಂದರೆ ಪ್ರಯಾಣ ಅಷ್ಟು ಸುಖಕರವಾಗಿರೋದಿಲ್ಲ ಅಂತ ಹೇಳ್ತಾ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲವೂ ಅನುಕೂಲವಾಗುತ್ತೆ. ನಿಮಗಿರುವಂಥ ಸಂಕಷ್ಟಗಳೆಲ್ಲವೂ ಸಹ ರಾಯರ ಮೇಲೆ ಬೇರೆ ಭಾರ ಹಾಕ್ಬಿಟ್ರೆ ನಮ್ಮನ್ನು ಸಂರಕ್ಷಣೆ ಮಾಡುವಂತಹ ಭಾರ ರಾಯರದೇ ಆಗಿರುತ್ತೆ. ಅವರು ಖಂಡಿತವಾಗಿ ನಮ್ಮ ರಕ್ಷಣೆಯನ್ನು ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಈ ಜೂನ್ ತಿಂಗಳು ಮೀನರಾಶಿಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಮಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.